ಭಾಳ ಜೋರ್ ಬಂದಾವು.
One zero five. ಆರಾಮ್ ಅನ್ನಿಸ್ಲಿಲ್ಲ ಅಂದ್ರೆ ನಾಳೆ ಬರ್ರಿ ಅಡ್ಮಿಟ್ ಮಾಡೋನು ಅಂತ ಹೇಳ್ಯಾರು. ಅಡ್ಮಿಟ್ ಮಾಡೋ ಪರಿಸ್ಥಿತಿ ಏ ಬರ್ದಾನೆ, ಏ ಏ ಏ ಹಿಂಗ ಅವಾಜ್ ತೆಗೆದು ತೋರಿಸ್ತಾನ ನೋಡೋದ್ ಕೊಂಡ್ರು ಸ್ಟೈಲ್ ಅವು ಅಭ್ಯಾಸ ಮಾಡ್ತಾನ.
ಶ್ರೀದು ಶಾಪಿಂಗ್ ಶುರು ಆಗೈತಿ ಈಗ. ಮಸ್ತ್ ಐತ್ಲ.
ಹ್ಮ್
ಇವತ್ ಕರ್ನ ಮಳಿ ಸರ್ಪ್ರೈಸ್ ಕೊಡ್ತಾ ಏನು ಬಿಸಿಲು ಬಿಸಿಲು ಅನ್ಕೋತ.
ಮತ್ತೇನೈತಿ? Good morning. ಯಾರು ತಂದ್ರು ಗನ್ನ ಚಿಕ್ಕು? ಚಿಕ್ಕು ಗನ್ ಯಾರು ತಂದ್ರು ನಿನಗ? ಯಾರು ತಂದು ಕೊಟ್ಟಾರು? ಅಜ್ಜಿ. ಅಜ್ಜಿ ಗನ್ ತಂದು ಕೊಟ್ಟಾಳ ನಿಂಗ?
ಅಮ್ಮ, ನಾನು ನೋಡಕ್ ಕೊಡುವಲ್ಲ.
ಕೊಡ್ತಾನ ತಡಿ, ಒಂದು ಐದೇ ನಿಮಿಷ ಇರ್ತೈತೆ ಎಕ್ಸೈಟ್ಮೆಂಟ್. ಐದು ನಿಮಿಷ ಹತ್ತು ನಿಮಿಷ ಆಟ ಆಡ್ದಾಗಣ ಎಲ್ಲ ಚೆನ್ನಾಗಿ ನೋಡ್ದಾಗಣ ನಿಂಗೆ ಕೊಡ್ತಾನೆ. ಬಾಯ್ದವೇ ನಮ್ಮ ಸಾನುಗ ಇನ್ನೂ ಅನ್ಬೇಕಂಗೆ ಆರಾಮಿಲ್ಲ. ಮುಂಜಾನೆ ಮತ್ತು ನಶಿಕ್ನಾಗ ಉರಿ ಬಂದಿದ್ದು. ಇವತ್ತು ಸ್ಕೂಲಿಗೆ ಕಳಿಸ್ಬೇಕು ಅಂತ ರಾತ್ರಿನ ಎಲ್ಲ ಪ್ರಿಪ್ರೇಷನ್ ಮಾಡಿದ್ವಿ, ಬಟ್ ಮತ್ತು ಉರಿ ಇದ್ದಿದ್ದು ಹೀಗಾಗಿ ಕಳಿಸ್ಲಿಲ್ಲ ಸ್ಕೂಲಿಗೆ. ಹಾಂ, ಟೆಂಪ್ರೇಚರ್ ಜ್ವರ ಅದು ಉರಿ ಉರಿ ಬಾಯಾಗ ಬರ್ತೈತೆ ನಂಗೆ ಬರೇ. ಚಿಕ್ಕು ಅಕ್ಕಾಗ ನೋಡಕ್ಕೆ ಕೊಡ್ಬೇಕಪ್ಪು, ಹಂಗೆ ಮಾಡಬಾರ್ದು. ತೋರಿಸ್ಲಾ ಅಕ್ಕಾಗ, ನೋಡಿ ಕೊಡ್ತಾಳೆ. ಹೆಂಗೆ ಮಾಡೋದು ಇದು? ಹಿಂಗೆ ಹಿಂಗೆ ತೋರಿಸ್ತೀನಿ ತಾಯಿ. <laughs> ಹಂಗೆ ಯಾರು ತಂದ್ರ? ಯಾರು ತಂದ್ರ ನಿಂಗ?
ಅಜ್ಜಿ.
ನಿಂಗ ಫುಲ್ ಕ್ಲಿಪ್ಪದ ಬಂಚ್.
ಕ್ಲಿಪ್.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗದಿರಿ? ಆರಾಮದಿರಿನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋನು. ಸೊ ಆ್ಯಕ್ಚುಲಿ ಎಲ್ಲ ಒಮ್ಮೆ ಬಂದಂಗೆ ಆಗ್ಬಿಟ್ಟೈತಿ. ಈ ಕಡೆ ಈಗ ವರಮಹಾಲಕ್ಷ್ಮಿ ಹಬ್ಬ ಬಂತು, ಹಿಂಗಾಗಿ ಹಬ್ಬದೆಲ್ಲ ತಯಾರಿ ಮಾಡಬೇಕು. ಆಮೇಲೆ ಈ ಕಡೆ ನಾವು ಲೇಡೀಸ್ ಕ್ಲಬ್ ಚಾನಲ್ ವತಿಯಿಂದ ನಮ್ಮ ಶ್ರೀದೇವಿ ಆನ್ಲೈನ್ ಕ್ಲಾಸಸ್ ಅದ ಹೊಸ ಆ್ಯಪನ್ನು ಲಾಂಚ್ ಮಾಡೀವಿ. ವರಮಹಾಲಕ್ಷ್ಮಿ ಹಬ್ಬದ ಆಫರ್ ಬಿಟ್ಟಿವಿ. ಅಲ್ಲೇ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಸ್ಟೂಡೆಂಟ್ಸ್ ಎಲ್ಲರೂ ಇಂಟ್ರೆಸ್ಟ್ ತೋರಿಸಿ ಜಾಯಿನ್ ಆಗಕತ್ತಾರು. ಸೊ ಅದನ್ನು ಎಲ್ಲಾನು ಚಂದಂಗಿ ಮೇಂಟೈನ್ ಮಾಡಬೇಕು. ಆಮೇಲೆ ಈ ಕಡೆ ಗೊತ್ತಿಲ್ಲ, ಸಡನ್ಲಿ ನಿನ್ನೆ ಸಾನ್ವಿಗ ಫೀವರ್ ಬಂತು. ಸೊ ನಿನ್ನೆ ಬಂದಿತ್ತು, ಔಷಧ ಹಾಕಿನಿ, ಇವತ್ತು ಆರಾಮಾಗ್ತಾಳು, ಇವತ್ತು ಸ್ಕೂಲಿಗೆ ಹೋಗ್ತಾಳು ಅಂತ ಅನ್ಕೊಂಡಿದ್ನಿ. ಬಟ್ ಗೊತ್ತಿಲ್ಲ, ಆಕೀಗ ಫೀವರ್ ಹಿಡಿದು ಬಿಟ್ಟು ಹಿಡಿದು ಬಿಟ್ಟು ಬರಾಕತ್ತಾವು. ಅಂದ್ರೆ ಫೀವರ್ ಬಂದ ಮೇಲೆ ಔಷಧ ಹಾಕಿದ್ಮೇಲೆ ಫೀವರ್ ಹೋಗ್ತೈತಿ, ಆಮೇಲೆ ಮತ್ತೆ ವಾಪಸ್ ಬರ್ತೈತಿ, ಈ ರೀತಿ ಆಗಾಕತ್ತೈತಿ. ಸೊ ಇವತ್ತೂ ಆಕಿಗೆ ಮುಂಜಾನೆ ಫೀವರ್ ಬಂದು, ಹಿಂಗಾಗಿ ಇವತ್ತು ಆಕಿಗೆ ಸ್ಕೂಲಿಗೆ ಕಳ್ಸಿಲ್ಲ. ಆಮೇಲೆ ನಿನ್ನೆ ಚಿಕ್ಕು ಅವ್ನ ಹಲ್ಲು ಒಡ್ಯಾಕತ್ತೈತೋ ಹಲ್ಲು ನುಸಾಕತ್ತೈತೋ ಏನಾಗಕತ್ತೈತೋ ಗೊತ್ತಿಲ್ಲ, ಇಂಥ ಪರಿ ಅತ್ತ ಇಂಥ ಪರಿ ಅತ್ತ ಅಂದ್ರೆ ಓ ಮೈ ಗಾಡ್, ಕಂಟ್ರೋಲ್ ಆಗವಲಾಗಿದ್ದವ, ಅಂಥ ಪರಿ ಅತ್ತ.
ಸೊ ಎಲ್ಲ ಹಿಂಗೆ ಒಮ್ಮೆಗಲೇ ಬಂದವ್ರಗತ್ಲೆ ಆಗಾಕತ್ತೈತಿ. ಸೊ ಯಾವ್ದು ಮಾಡೋದು ಯಾವ್ದು ಬಿಡೋದು ಅದ ತಿಳಿವತ್ತು. ಬಟ್ it's okay, life ಅಂದ ಮೇಲೆ ಹಿಂಗೆ ಇರೋದು. ಆ, ಎಲ್ಲಾನು ಅಗದಿ ಸ್ಮೂತ್ಲಿ ಇತ್ತಂದ್ರೆ ಅದು ಒಂಥರ ಏನೋ ಮಜಾ ಬರಂಗಿಲ್ಲ. ಸೊ ಎಷ್ಟು ಆಗ್ತೈತಿ ಅಷ್ಟು ಶಾಂತ ಇಟ್ಕೊಂಡು ಬ್ಯಾಲೆನ್ಸ್ ಮಾಡೋಕೆ ಮೇಂಟೈನ್ ಮಾಡೋಕೆ ಟ್ರೈ ಮಾಡೋನು. ಸೊ ಇವತ್ತಿನ ವ್ಲಾಗನ್ನು ಅದಕ್ಕೆ ನಿಮ್ಮ ಜೊತೆ ಮಾತಾಡ್ಕೋತಾ ಮಾಡಿದ್ರೆ ಆಯಿತು ಅಂತ ಸ್ಟಾರ್ಟ್ ಮಾಡೀನಿ. ಸೊ ಚಲೋ, ಇವತ್ತಿನ ವ್ಲಾಗ್ ಒಳಗೆ ಏನೇನು ಆಗ್ತೈತಿ ನೋಡೋಣ. ಬೈ the way, ಬೇಬೀಸ್ಗೆ ಯಾವ ಡೈಪರ್ ಯೂಸ್ ಮಾಡೋದು ಅನ್ನೋ ಪ್ರಶ್ನೆ ಎಲ್ಲಾ ಮದರ್ಸ್ಗೆ ಇರ್ತೈತಿ. ಯಾಕಂದ್ರೆ ಅದೊಂದು ದೊಡ್ಡ ಪ್ರಶ್ನೆನ. ನನ್ಗೂನು ಸೇಮ್ ಕಾಮೆಂಟ್ ಅನ್ನ ಬಹಳಷ್ಟು ಜನ ಮಾಡ್ತಾರೋ ಕಿ ನೀವು ಚಿಕ್ಕುಗಾಗಿ ಯಾವ ಡೈಪರ್ ಅನ್ನ ಯೂಸ್ ಮಾಡ್ತೀರಿ. ಮತ್ ಕರೆ ಹೇಳ್ಬೇಕಂದ್ರ ಚಿಕ್ಕು ಹುಟ್ಟಿದಾಗ ನನ್ಗೂನು ಸೇಮ್ ಪ್ರಶ್ನೆ ಕಾಡ್ತಿತ್ತು. ಯಾಕಂದ್ರೆ ನಾವು ಬೇಬಿಗೆ ಎಷ್ಟು ಚಲೋ, ಎಷ್ಟು ಬೆಸ್ಟ್ ಡೈಪರ್ ಯೂಸ್ ಮಾಡ್ತೀವಿ, ಅದರಿಂದ ಬೇಬಿಗೆ ಏನೂ ತ್ರಾಸ ಆಗಂಗಿಲ್ಲ ಮತ್ತು ಆಲ್ ಟೈಮ್ ಬೇಬೀಸ್ನು ಕಂಫರ್ಟೇಬಲ್ ಆಗಿ ಇರ್ತಾವು.
ಸೊ ನಾನು ಚಿಕ್ಕುಗ LuvLap Supreme Diaper Pants use ಮಾಡ್ತೀನಿ. ಈ ಡೈಪರ್ ಬಿಟ್ರೆ ನನಗೆ ಚಿಕ್ಕುಗಾಗಿ ಬೇರೆ ಯಾವ ಡೈಪರ್ನು ಯೂಸ್ ಮಾಡಕ್ಕೆ ಮನಸ್ಸನ ಆಗಂಗಿಲ್ಲ. ಇದ್ರೊಳಗೆ ಸೆವೆಂಟಿ ಟೂ ಪ್ಯಾಂಟ್ಸ್ ಬರ್ತಾವು. ಸುಪೀರಿಯರ್ ರ್ಯಾಶ್ ಪ್ರಿವೆನ್ಷನ್ಗಾಗಿ ಇದ್ರೊಳಗೆ ಆ್ಯಂಟಿ ರ್ಯಾಶ್ ಅಲೋವೆರಾ ಲೋಷನದ ಗುಡ್ನೆಸ್ ಐತಿ. ಹಿಂಗಾಗಿ ಇದು ಝೀರೋ ಇರಿಟೇಷನ್ ಮತ್ತು ಗುಡ್ ಸ್ಮೆಲ್ ಅನ್ನ ಎನ್ಶೂರ್ ಮಾಡ್ತೈತಿ. ಲಾಂಗ್ ಲಾಸ್ಟಿಂಗ್ ಡ್ರೈನೆಸ್ಗಾಗಿ ಇದ್ರೊಳಗೆ ten million plus breathable pores ಬರ್ತಾವು. ಹಿಂಗಾಗಿ ಸುಪೀರಿಯರ್ ಬ್ರೀಥೇಬಿಲಿಟಿನ ಎನ್ಶೂರ್ ಮಾಡ್ತೈತಿ. ಹಂಗ with cotton like top sheet and back sheet superior comfort ಅನ್ನ ಇದು ಎನ್ಶೂರ್ ಮಾಡ್ತೈತಿ. ಲೀಕ್ ಲಾಕ್ ಮೆಕ್ಯಾನಿಸಮ್ದಿಂದ ಥಾಯ್ ಆ್ಯಂಡ್ ವೆಸ್ಟ್ ಏರಿಯಾ ಒಳಗೆ ಝೀರೋ ಲೀಕೇಜನ್ನು ಎನ್ಶೂರ್ ಮಾಡ್ತೈತಿ with the help of wetness indicator. ನಾವು ಇದನ್ನ ಟೈಮ್ಲಿ ಡಿಸ್ಪೋಸಲ್ ಮಾಡಬಹುದು. ಡಿಸ್ಪೋಸಲ್ ಟೇಪ್ ಝೀರೋ ಮೆಸ್ ಅನ್ನ ಎನ್ಶೂರ್ ಮಾಡ್ತೈತಿ. ಈಗ ಈ ಡೈಪರ್ದ ಅಬ್ಸಾರ್ಬನ್ಸಿ ಟೆಸ್ಟ್ ಮಾಡಿ ನೋಡೋನು. ಈ ಟೆಸ್ಟ್ಗಾಗಿ ಈ ಡೈಪರ್ ಮೇಲೆ five hundred M L colour water ಹಾಕಾಕತೈತಿ, which is equal to babies twelve to fifteen pee. ನೀವು ಇಲ್ಲಿ ನೋಡಬಹುದು, ಈ ಡೈಪರ್ ಕಲರ್ಡ್ ವಾಟರ್ನ ಬಹಳ ಜಲ್ದಿ ಮತ್ತು ಇಫಿಷಿಯಂಟ್ಲಿ ಅಬ್ಸಾರ್ಬ್ ಮಾಡ್ತು and really it's an amazing result. ಇನ್ನು ನೋಡ್ರಿ, ಟಿಶ್ಯೂ ಪೇಪರ್ ಯೂಸ್ ಮಾಡಿ ಡ್ರೈನೆಸ್ನು ಚೆಕ್ ಮಾಡೋನು. ಮತ್ತು ನೋಡ್ರಿ, ಟಿಶ್ಯೂ ಪೇಪರ್ ಕಂಪ್ಲೀಟ್ಲಿ ಡ್ರೈ ಐತಿ, ಜಸ್ಟ್ ವಾವ್ ಅಲ್ಲ. ಇನ್ನು ಈ ಡೈಪರ್ ಸ್ಕ್ವೀಸ್ ಮಾಡಿ ನೋಡುನು, ನೀರು ಹೊರಗೆ ಬರ್ತೈತೇನಂತ. ಮತ್ತು ನೋಡ್ರಿ, ಒಂದು ಹನಿನೂ ಹೊರಗೆ ಬರಾಕತ್ತಿಲ್ಲ. ಅಂದ್ರೆ ಇದ್ರೊಳಗೆ ಎಷ್ಟು ಬೆಸ್ಟ್ ಅಬ್ಸಾರ್ಬನ್ಸಿ ಸಿಗ್ತೈತಿ. ಈ ಎಲ್ಲ ನೀರು ಎಲ್ಲಿ ಹೋಯ್ತು ಅಂದ್ರ ನೋಡ್ರಿ, ಈ ಎಲ್ಲಾ ನೀರು ಇಲ್ಲಿ ಜೆಲ್ ಫಾರ್ಮ್ ಒಳಗ ಕನ್ವರ್ಟ್ ಆಗೈತಿ. ಹಿಂಗಾಗಿ with five layer super light core ಇದು ಬೇಬೀಸ್ಗ ಅಲ್ಟಿಮೇಟ್ ಅಬ್ಸಾರ್ಬನ್ಸಿ ಮತ್ತು ಟ್ವೆಲ್ ಅವರ್ಸ್ ಆಫ್ ಪ್ರೊಟೆಕ್ಷನ್ ಕೊಟ್ಟು ಗುಡ್ ನೈಟ್ ಸ್ಲೀಪ್ ಮತ್ತು ಆಕ್ಟಿವ್ ಡೇನ ಎನ್ಶೂರ್ ಮಾಡ್ತೈತಿ. ಸೊ ನಿಮಗೂ ಏನಾದರೂ ಈ ಲವ್ಲ್ಯಾಪ್ ಅವರ ಸುಪ್ರೀಂ ಡೈಪರ್ ಪ್ಯಾಂಟ್ಸ್ ಡೈಪರನ್ನು ಚೆಕ್ ಮಾಡೋದಿತ್ತಂದ್ರೆ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಕೊಟ್ಟಿರ್ತೀನಿ, ಖಂಡಿತ ಚೆಕ್ ಮಾಡ್ರಿ.
ಕುಂಡ್ರು ಸ್ಟೈಲ್ ನೋಡೋನ್ ಬರೀದ. ಹಾ.
ಇಲ್ಲ ಇಲ್ಲ, ವಾ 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 ವಾ.
ಬರೀ ಹೆಂಗ್ ಬರೀದು?
ಚೀಕು ಅಯ್ಯೋ.
ಏನ್ ಬರ್ದಿ? ಏನ್ ಬರ್ದಿ? ಓ ಬರ್ದಿ. ಹೌದು, ಎ ಎ ಬರ್ದಿ.
ಏ ಬರ್ದಾನೆ, ಏ ಏ ಏ ಹಿಂಗ ಅವಾಜ್ ತೆಗೆದು ತೋರಿಸ್ತಾನ ನೋಡದ್ಕೊಂಡ್ರು ಸ್ಟೈಲ್. ಅವು ಅಭ್ಯಾಸ ಮಾಡ್ತಾನ, ಅವು ಟುಮ್ಮಿ ಅಭ್ಯಾಸ ಮಾಡ್ತಾನ. ಆಕಿ ಸಾನು ಏನೇನ್ ಮಾಡ್ತಾಳ
ಇವ್ರು ಮಲ್ಕೊಂಡ ಫೋಟೋ ತೆಗ್ದಾಳ್ರಿ ಸಾಕ್ಷಿ, ಎಷ್ಟ್ ಚಂದ.
ಮಮ್ಮಿ? ಸಾನು ಏನ್ ಮಾಡ್ತಾಳ ಅದನ್ ಮಾಡ್ತಾನ. ಚಾರ್ಲಿ ಬಂದಾನು.
ಚೀಕು ದೊಡ್ಡವಾಗನ ಚಾರ್ಲಿ ಜೋಡಿ ಆಟ ಆಡ್ತಾನ.
ಈಗ ಸಾನುನು ಆಡ್ತಾಳ ಖರೆ.
ಹ್ಮ್
ಏನಾಗ್ತತಿ, ಅವ್ ಬಾಳ ಅಂದ್ರ ಬಾಳ್ ಚಾರ್ಲಿ ಹುಮ್ಮರ್ಗತ್ಲೆ ಮಾಡಿ ದುಗುಸ್ ಹೋಗಿ ಬಿಡ್ತಾಳ.
ದುಗುಸ್ತಾನವ, ದುಗುಸ್ತಾನ, ಬಾಳ ಇದು ಮಾಡ್ತಾನ.
ಎಷ್ಟ್ ಸಲ ಹೋಗ್ತಾಳ ಆಟಾಡಕ. ನಡುವರ ದಿನ ಆಡತಿದ್ಲು. ದುಗ್ಸಾನ ಏನಾಗ್ತತಿ, ಬೀಳನ ಹುಡುಗರು ಹೋಗಂಗಿಲ್ಲ. ಅವ್ ನೋಡ್ರಿ ಎಷ್ಟ್ ಮಗ್ನಾಗ್ಯಾನ.
ಸಂಜೆ ಮುಂದೆ ಆಡೋಣ ಸಾನು ಚಾರ್ಲಿ ಜೋಡಿ ಇವತ್ತು.
ಓ ಮಸ್ತ್. ಏನೇನ್ ಬರತ್ ತೋರ್ಸು.
ಡಿಸೈನ್
ಅಕ್ಕ ಏನ್ ಬರ್ದಾಳು? ವಾವ್, ಅಕ್ಕಂದ ಏನ್ ಮಸ್ತ್ ಆಗೈತ್ಲ ಆರ್ಟ್.
ಬುಕ್ನಾಗ ಚಂದ ಮಾಡ್ತಾನ ನೋಡ್ರಿ.
ಅವ್ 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 ನಾನ ಅವ ಮೆಥಿ ಪರಾಟ ಮಾಡೋನು ತನ್ರೆ ಮಮ್ಮಿಗ.
ತರ್ರಿ, ನಾ ಸೋಸ್ಕೊಡ್ತೇನೆ.
ಅದಕ್ಕನ್ಕ ಸೋಸುವ ಮೆಥಿ ಪರಾಟ ಮಾಡೋನು ಮಧ್ಯಾಹ್ನ ತಾನೆ.
ಇಲ್ಲಿ ತರ್ರಿ, ನಾ ಸೋಸು ಇಟ್ಟಿರ್ತೇನೆ ಅದನ್ನ.
ಅದ ಲಘು ಆಗಿಂದಾಗ ಸೋಸಿಡ್ಬೇಕ್ರಿ, ಅಂದ್ರ ಚಲೋ ಉಳಿತಾವ ಫ್ರೆಶ್. ನಂದು ಒಂದ್ ಸ್ವಲ್ಪ ಸೋಸೋದ್ ಹಿಂದಾಗೈತದ.
ಈಗ ನಾನು ಮತ್ತು ವಿನಯ್ ಅವರು ಮ್ಯಾಲೆ ನಮ್ದೇನು ಆಫೀಸ್ ಐತಿ ಅಲ್ಲಿ ಬಂದು ನಮ್ಮ ಲೇಡೀಸ್ ಕ್ಲಬ್ ಚಾನಲ್ ವತಿಯಿಂದ ಏನು ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ಆಫರ್ ನಡ್ದೈತಿ. ಪ್ಲಸ್ ನಾವು ಲೇಡೀಸ್ ಕ್ಲಬ್ ಚಾನಲದ ಶ್ರೀದೇವಿ ಆನ್ಲೈನ್ ಕ್ಲಾಸಸ್ ಅಂತ ಹೊಸ ಆ್ಯಪನ್ನು ಲಾಂಚ್ ಮಾಡೀವಿ. ಸೊ ಅದ್ರೊಳಗೆ ಇನ್ನು ಮುಂದೆ ಭಾಳಷ್ಟು ಅಂದ್ರೆ ಭಾಳಷ್ಟು ಯೂಸ್ಫುಲ್ ಕೋರ್ಸಸ್ ಅದು ಎಲ್ಲ ಬರೋದವು. ಆಲ್ರೆಡಿ ನಡೆದಾವು ಆರಿ ವರ್ಕದ ಕ್ಲಾಸ್ ಮತ್ತು ಟೈಲರಿಂಗ್ ಕ್ಲಾಸ್. ಸೊ ನಿಮಗೂ ಏನಾದರೂ ಇಂಟ್ರೆಸ್ಟ್ ಇತ್ತಂದ್ರೆ ನೀವು ಗೂಗಲ್ ಪ್ಲೇ ಸ್ಟೋರ್ಗೆ ಹೋಗಿ ಶ್ರೀದೇವಿ ಆನ್ಲೈನ್ ಕ್ಲಾಸಸ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋರಿ, ನಿಮಗೆ ಭಾಳ ಯೂಸ್ಫುಲ್ ಆಗ್ತೈತಿ. ಆಮೇಲೆ ಈಗ ಎಲ್ಲ ಅದರ ರಿಲೇಟೆಡ್ ನಾವು ವರ್ಕ್ ಮಾಡಕತ್ತೀವಿ. ಈ ಕಡೆ ವಿನಯ್ ಅವರು ಬ್ಯಾಕ್ ಎಂಡಿಂದ ಎಲ್ಲ ಸ್ಟೂಡೆಂಟ್ಸ್ಗೆ ಆಕ್ಸೆಸ್ ಕೊಡಕತ್ತಾರು, ನಾನು ಕ್ಲಾಸಸ್ ತೊಗೊಳಕತ್ತೀನಿ. ನಮ್ಮ ಅಸಿಸ್ಟೆಂಟ್ ಏನೆಲ್ಲ ಹೊಸದಾಗಿ ಜಾಯ್ನ್ ಆಗೋರ್ಗೆ ಏನಾದರೂ ಎನ್ಕ್ವೈರಿ ಇದು ಇತ್ತಂದ್ರೆ ಅದನ್ನೆಲ್ಲ ಹ್ಯಾಂಡಲ್ ಮಾಡಕತ್ತಾಳು. ಪ್ಲಸ್ ನಾವು ವರ್ಕ್ ಮಾಡ್ಕೋತ ಮಾಡ್ಕೋತ ನಮ್ಮ ಅಸಿಸ್ಟೆಂಟ್ಗೂ ಗೈಡ್ ಮಾಡಬೇಕಾಗ್ತೈತಿ. So full on busy routine ಆಗೈತಿ. ಆದ್ರೆ ನಿಮ್ಮೆಲ್ಲರ ಇಷ್ಟು ದೊಡ್ಡ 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 ಹ್ಯೂಜ್ ರೆಸ್ಪಾನ್ಸ್ ನೋಡಿ ವರ್ಕ್ ಮಾಡೋಕ್ಕೂ ಭಾಳ ಖುಷಿ ಅನ್ಸಾಕತೈತಿ. Thank you very much. ಮತ್ತು ಯಾರಿಗೆಲ್ಲ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ತೈತಿ ಅವರು ಡೌನ್ಲೋಡ್ ಮಾಡ್ಕೋರಿ. ಶ್ರೀದೇವಿ ಆನ್ಲೈನ್ ಕ್ಲಾಸಸ್ ಅಂತ ಆ್ಯಪ್ ಐತಿ.
ನಮ್ಮ ಮಮ್ಮಿ ಕೈದಿಂದ ಬಿಸಿ ಬಿಸಿ ಊಟ ಮಾಡೋನು. ಮೆಥಿ ಪರಾಠ ರೆಡಿ ಆಗ್ಯಾವು. ಮೆಥಿ ಪರಾಠ ಮತ್ತು ಮೊಸರ ತಿನ್ನೋದೈತಿ ಈಗ. ಸಣ್ಣದ ಊಟ ಆತಲ್ಲ?
ಆಗೈತೆ.
ಸಣ್ಣ ಊಟ ಮಾಡ್ದಿ?
ಹ್ಮ್ ಅನ್ನ.
ಏನು ಉಂಡಿ? ಈಗ ಹೆಂಗೆ ಓಕೆ ಅನ್ಸದೈತಿ? ಹ್ಞೂ ಅವಾಜ ಮುಖ ಎಲ್ಲ ಎಷ್ಟು ಇದನ್ನ ಆತ್ ನೋಡಿ, ಸಪ್ಪಗಾತ್ ನೋಡಿ ಎಕ್ದಮ್.
ಅಮ್ಮ.
ಹಾಂ, ಟಿವಿ ನೋಡತ್ತಿ? ಯಾವ ಸ್ಟೋರಿ?
ಅಲ್ಲ.
ಹ್ಞೂ ಶಂಭೋ ಸ್ಟೋರಿ ನೋಡತ್ತಿ.
ಶಂಭು.
ಅಜ್ಜಿ ಶಂಭೋಗಳ ಸ್ಟೋರಿ ಹಚ್ಕೊಟ್ಟಾಳೇನು ಬಂದ ಮೇಲೆ? ಶಂಭೋ ಹಾಡ ಶಂಭೋ ಸ್ಟೋರಿಗಳು ಹಚ್ಕೊಡ್ತಾಳ ಅಜ್ಜಿ, ಹೌದಿಲ್ಲ? ಅವನ್ನೆಲ್ಲ ಅಜ್ಜಿ ಕಡೆಯಿಂದ ಕಲಿಯತ್ತಿಲ್ಲ, ಅದು ಮರಾಠಿ ಒಳಗ.
ಮರಾಠಿ.
ನಿಂಗೆ ಗೊತ್ತ?
ಮತ್ತೆ ನಂಗೆ ಗೊತ್ತೈತಿ. ಸೊ ಈಗ ಮಧ್ಯಾಹ್ನ ಊಟ ಮಾಡ್ಕೊಂಡು ನಾನು ವಿನಯರು ಹೊಂಟಿವಿ ಮಾರ್ಕೆಟ್ ಒಳಗ. ಸೊ ಮತ್ ಸೋ ಸೋ ಬಾಯಾಗ ಬರ್ತೈತಿ. ನೀವು ಎಷ್ಟ್ ಸಲ ಸೋ ಸೋ ಅಂತೀರಿ ಅತ್ತತ್ತೀರಿ.
ಸೊ ಸೊ ಶ್ರೀದೇವಿ.
ಏನ್ ಮಾಡೋದು, ಅದು ಹ್ಯಾಬಿಟ್ ಬಿದ್ದಂಗ ಆಗೈತಿ ಬಾಯಾಗ. ಅಂದ್ರ ನಾ ಮುದ್ದಾಮನ ಹಿಂಗ ಅನ್ಬೇಕಂತ ಅನ್ನಂಗಿಲ್ಲ, ಅದ್ ಬಾಯಾಗ ಆಟೋಮೆಟಿಕ್ಲಿ ಬರ್ತೈತಿ. ಆದ್ರೂ ನಾನು ಟ್ರೈ ಮಾಡಕತ್ತೀನಿ. ಆಕ್ಚುಲಿ ಈಗ ಎಲ್ಲಿ ಹೊಂಟಿವಿ ಅಂದ್ರ ವರಮಹಾಲಕ್ಷ್ಮಿ ಹಬ್ಬ ಭಾಳ ಸಮೀಪ ಬಂದೈತಿ. ನಾನು ಇನ್ನೂ ವರಮಹಾಲಕ್ಷ್ಮಿ ಹಬ್ಬಕ್ಕಾಗಿ ಸೀರೆ ತಗೊಂಡಿಲ್ಲ ಲಕ್ಷ್ಮಿಗೆ ಎರ್ಸಾಕ. ಪ್ರತಿ ವರ್ಷ ನಾನು ಭಾಳ ಜಲ್ದಿ ತಗೊಂಡು ಭಾಳ ಜಲ್ದಿ ಪ್ರಿಪ್ರೇಷನ್ ಎಲ್ಲ ಸ್ಟಾರ್ಟ್ ಮಾಡಿರ್ತೀನಿ. ಆದ್ರೆ ಈ ಸಲ ಭಾಳ ಲಾಸ್ಟ್ ಮೂಮೆಂಟ್ಗೆ ನಾನು ಸೀರೆ ತಗೊಳಕ್ ಹೊಂಟೀನಿ. ಇನ್ನೂ ಏನೂ ನಂದು ಅನ್ಬೇಕಂಗೆ ಪ್ರಿಪ್ರೇಷನ್ನು ಆಗಿಲ್ಲ. ಸೊ ಈ ಸಲ ಎಲ್ಲ ಲೇಡೀಸ್ ಕ್ಲಬ್ ಚಾನಲ್ದ ವರಮಹಾಲಕ್ಷ್ಮಿ ಹಬ್ಬದ offer, new class app launch ಅದ್ರೊಳಗೆಲ್ಲ ಭಾಳ ಅಂದ್ರೆ ಭಾಳ ಎಂಗೇಜ್ ಆಗಿಬಿಟ್ಟಿದ್ವಿ, ಆಕ್ಯುಪೈಡ್ ಆಗಿಬಿಟ್ಟಿದ್ವಿ ಅದ್ರೊಳಗೆ. ಹಿಂಗಾಗಿ ಟೈಮ್ ಸಿಕ್ಕಿರ್ಲಿಲ್ಲ. ಸೊ ಈಗ ಫೈನಲಿ ಹೊಂಟಿವಿ. ಚಿಕ್ಕು ಮತ್ತು ಸಾನು ಮನ್ಯಾಗ ಅದಾರು, ಮಮ್ಮಿ ಜೊತೆ ಆಟ ಆಡಕತ್ತಾರು. ಸೊ ಹಿಂಗಾಗಿ ಪಟ್ ಅಂತ ಹೋಗಿ ಬರ್ಬೇಕು ಅಂತ ಹೊಂಟಿವಿ.
ಅದಷ್ಟ ಐತ್ಲ ಈಗ, ಮತ್ತೇನಿಲ್ಲ.
ಅದಷ್ಟ, ಮತ್ತೇನು.
ಹೋಗೋದು ತೋರಿಸಿದ ಬಂದ ಬಿಡೋದು, ಮತ್ತೆ ಎಲ್ಲಿ ಓಡಾಡೋದಿಲ್ಲ.
ಹಾ ಎಸ್, ಇಲ್ಲ ಹೂವ ಎಲಿ ಅದು ಎಲ್ಲ ತಗೊಳ್ದೈತಿ, ಅದೆಲ್ಲ ನಾಳೆ ತಗೊಳ್ಳೋಣ ಕರೆ, ಯಾಕಂದ್ರೆ ಫ್ರೆಶ್ ಬೇಕಲ್ಲ ಅವೆಲ್ಲ.
ಹಾ ಈಗ ಹಾ ಅಂದ್ರ ಪಾರ್ಕಿಂಗ್ ಮಾಡಿ ಮತ್ತೆ ಅಡ್ಡಾಡೋದು ಹಿಂಗೇನಿಲ್ಲಲ್ಲ.
ಏನಿಲ್ಲ,
ಓಕೆ.
ಚಲೋ ಹೋಗುನು. ನಿಮ್ಮೆಲ್ಲರದು ಪ್ರಿಪ್ರೇಷನ್ ಆಗಿರ್ಬೋದು ಅಂತ ಅನ್ಕೋತೀನಿ. ಜಲ್ದಿನ ಎಲ್ಲರೂ ತಯಾರಿ ಸ್ಟಾರ್ಟ್ ಮಾಡ್ತಾರು, ನಂದನ ಲೇಟ್ ಆಗೈತಿ ಈ ಸಲ.
ಅಪ್ಪಿ ಒಂದೊಂದ್ ತಿಂಗಳು ಮೊದ್ಲು ಮಾಡ್ತಾರಲ್ಲ.
ಹಾ ಚಲೋ.
ಒಂದ್ ಕೆಲ್ಸ ಇತ್ತು, ಆ ಮುಗೀತದ, ಭಾಳ ಇಂಪಾರ್ಟೆಂಟ್ ಇತ್ತು. ಆಮೇಲೆ ಈಗ ಅದ ಹೊಂಟಿದ್ವಿ. ಮತ್ತ ಇಲ್ಲಿ ನೋಡ್ರಿ ಕೌಕಟ್ಟ ಆಲ್ಮೋಸ್ಟ್ ಒಂದ್ ಎರಡ್ ದಿವ್ಸ ಆತು ಬಂದ್,
ಭಾಳ ದಿನ ಆತ,
ಭಾಳ ದಿನ ಆತು ಇಲ್ಲಿ ಕೌಕಟ್ಟಾಗ ಬಂದ. ನಮ್ ಬೆಳಗಾವಿ ಒಳಗೆ ಈಗ ಸದ್ಯ ಕೌಕಟ್ಟ ಅಂದ್ರ ಮೇನ್ ಅಟ್ರಾಕ್ಷನ್. ನಮ್ ಕಾರ್ ಇಲ್ಲೇ ಐತ್ಲ, ಹಾ ಮೇನ್ ಅಟ್ರಾಕ್ಷನ್. ಆಲ್ಮೋಸ್ಟ್ ಮೂವತ್ ನಲ್ವತ್ ಶಾಪ್ಸ್ ಅದಾವು ಅಲ್ಲಿ, ಎಲ್ಲಾ ಟೈಪ್ ವೆರೈಟಿ ಫುಡ್ ಸಿಗ್ತೈತಿ.
ಮಜಾ ಬರ್ತೈತೆ ನಾವು ಕಟ್ಟಾಕ.
ಸೊ ಭಾರಿ ಮಜಾ ಬರ್ತದ ಕಾರಣ ಏನ್ ತಿನ್ಲಿ ಏನ್ ಬಿಡ್ಲಿ ಕಾರಣ ಅದೈತಿ.
ಏನ್ ತಿನ್ಲಿ ಏನ್ ಬಿಡ್ಲಿ.
ಇಲ್ಲ ನಾವ್ ನಡು ರೆಗ್ಯುಲರ್ ಬರ್ತಿದ್ವಿ, ಈಗ ಒಟ್ಟೆ ಬರೋದ ಆಗಿಲ್ಲ ಈ ಕಡೆ. ಸೊ ಬರೋಣ ಅದಷ್ಟು ಜಲ್ದಿ. ಇದು ಇಂಡಿಪೆಂಡೆನ್ಸ್ ಡೇ ಎಲ್ಲ ಮುಗಿಲಿ ಒಂದ್ ಸ್ವಲ್ಪ, ನಮ್ದೆಲ್ಲಾ ಕೋರ್ಸ್ ಗೇರ್ಸ್ ಎಲ್ಲ ಆಗ್ಲಿ.
ಆಕ್ಚುಲಿ ಒಂದ್ಸಲ ನಮ್ಮ ಮಮ್ಮಿಗೂ ತೋರಿಸ್ಬೇಕ, ನೋಡೇ ಇಲ್ಲ.
ಹಾ ನಿಮ್ಮ ಮಮ್ಮಿ ಕರ್ಕೊಂಡ್ ಬಂದಿಲ್ಲಲ್ಲ, ಬೇಕಾರೆ ಹೋಗೋದ್ರಾಗ ನಿಮ್ಮ ಮಮ್ಮಿ ಜೋಡಿ ಬರೋಣ ತಗೋ. ಹ್ಮ್ ಇದೆ ನೋಡ್ರಿ ಕೌಕಟ್ಟ ಪೂರಾ ಅದೇನೈತ್ಲ ಅದೆಲ್ಲಾ ಪೂರಾ ಅದೆಲ್ಲಾ ಪೂರಾ ಕೌಕಟ್ಟ.
ಆಗ್ತತಿ ಬ್ಯಾಡ.
ಸೊ ಈಗೇನ್ ಬ್ಯಾಡ್ಲ ಹೋಗುದ, ಈಗೇನ್ ಹೋಗುದ್ ಬೇಡ, ಈಗೇನ್ ಬ್ಯಾಡ ಸರಿ, ಈಗ ಅರ್ಜೆಂಟ್ ಐತಿ, ಕೆಲ್ಸ ಭಾಳ ಅದಾವು. ನೆಕ್ಸ್ಟ್ ಕೆಲ್ಸ ಮತ್ತ ಮುಗಿಸ್ಕೊಂಡ ಹೋಗೋಣ. ಶ್ರೀದ ಶಾಪಿಂಗ್ ಶುರು ಆಗೈತಿ ಈಗ. ಇನ್ನು ಒಂದ್ ತಾಸ್ ಒಂದ್ ತಾಸ್ ಎರಡ್ ತಾಸ್ ಒಂದ್ ತಾಸನ್ ಎರಡ್ ತಾಸ್.
ಹದಿನೈದು ಹದಿನೈದು ನಿಮಿಷ.
ಶ್ರೀದ ನಂಗೆ ರೆಕಾರ್ಡ್ ಐತಿ, ಹದಿನೈದು ನಿಮಿಷದಾಗ ಸೀರೆ ಸೆಲೆಕ್ಟ್ ಮಾಡ್ತಾಳು. ಹೌದಿಲ್ಲ? ಇದು
Because ನನ್ನ ಮೈಂಡ್ ಒಳಗೆ ಆಲ್ರೆಡಿ ಒಂದು ಇಮೇಜ್ ರೆಡಿ ಇರ್ತೈತಿ, ಹಂಗೆ ಸಿಕ್ಕರೆ ಮುಗೀತು ನನಗೆ.
ಹೌದು, ಅದು ಸರ್ ಸೈಡ್ ಇರಿ ಮೇಡಮ್, ಸೆಲೆಕ್ಟ್ ಆಗಿ ಸೈಡ್ ಇರಿ, ನಿಮ್ಗೆ ಕಲರ್ ತೋರಿಸ್ತೀನಿ.
ಇದ್ರೊಳಗೂ ಕಲರ್ಸ್ ತೋರಿಸ್ರಿ.
ಒಂದು ಬಿಟ್ಟು ಎರಡು ವೆರೈಟಿ ನೋಡಿರಿ ಅಂದ್ರೆ ನಿಮ್ಗೆ ಕನ್ಫ್ಯೂಸ್ ಗೊತ್ತಾಗಂಗಿಲ್ಲ.
ಹಾಂ ಹಾಂ,
ಎಷ್ಟು ಟಿಶ್ಯೂ ಬೇಡ ಅಲ್ರಿ?
ಬಾಯ್ ಬಾಯ್.
ಈ ಥರ ಕಾಂಜೀವರಂ.
ಅಲ್ಲಿ
ಯಾವ್ದು ಸೆಲೆಕ್ಟ್ ಮಾಡಿದಿ?
ಇದ್ರೊಳಗೆ ಕಲರ್ಸ್ ನೋಡ್ಬೇಕು ನೀವು.
ಇದ್ರೊಳಗ
ಹಾಂ, ಇದು ಆ್ಯಕ್ಚುಲಿ ಓಪನ್ ಮಾಡ್ಕೊಂಡು ಭಾಳ ಮಸ್ತ್ ಅನ್ಸತ್ತೈತಿ.
ಕರ್ನಲ ಒಂಥರ ಡಿಫ್ರೆಂಟ್ ಐತಿ.
ಒಳಗಿನ ಶರಗದು ಮಸ್ತ್ ಐತಿ. ಅಂದ್ರೆ ಕಲರ್ಸ್ ಯಾವ್ಯಾವ ಅದಾವ ನೋಡ ನೋಡಿ. ಅದು ಹಿಂಗೆ ಫಿರ್ತಾ ಕಲರ್ ಐತಿ ಇದೊಂದು ಸ್ವಲ್ಪ.
ಹ್ಮ್
ಈ ಕಡೆ ಇವ್ರು ಅನ್ನಕತ್ತಾರು ಒಂದು ತಾಸು ಹಚ್ತೀವ, ಎರಡು ತಾಸು ಹಚ್ತೀವ ಅಂತ. ನಾ ಹದಿನೈದು ನಿಮಿಷ ಹೇಳಿದ್ನಿ, ಖರೆ ಐದು ನಿಮಿಷನಾಗ ಮುಗಿಸ್ನೇನು. ಮುಗಿಸಿನಿ ಅಂದ್ರೆ ಆ್ಯಕ್ಚುಲಿ ನಂಗೆ ಒಂದು ಸ್ವಲ್ಪ ಕಲರ್ಸ್ ನೋಡೋದೈತಿ. ಹಿಂಗಾಗಿ ಕಲರ್ಸ್ ಅಟ್ ನೋಡ್ತೇನೆ. ಇದ್ರಕ್ಕಿಂತ ಯಾವ್ದಾರ ಕಲರ್ ಲೈಕ್ ಆತಂದ್ರೆ ನೋಡ್ತೇನೆ, ಇಲ್ಲಾಂದ್ರೆ ಫೈನಲ್ ಇದ ಮಾಡೋದೈತಿ.
ನಿಂದ ಅದೊಂದು ಚಲೋ ಅನಿಸ್ತೈತಿ ನೋಡಿ ನಂಗೆ. ಭಾಳ ಜಲ್ದಿ ಸೆಲೆಕ್ಷನ್ ಮಾಡಿಬಿಡ್ತೀನಿ. ಮಸ್ತ್ ಐತ್ಲ ಅದು. ಗ್ರೀನ್ ಒಂದು ನೋಡ, ಗ್ರೀನ್ ಅದಷ್ಟು ನಂಗೆ
ಇದು ಇದು ಕಮ್ಮಿ ರೀ ಮೇಡಮ್, ನಾಲ್ಕು ಸಾವಿರದ ಎಂಟುನೂರು ಐತ್ರಿ.
ಓಕೆ, ಇದು ತೋರಿಸ್ರಿ.
ಇದು ಡಿಸ್ಕೌಂಟ್ ಆಗಿ ನಿಮ್ಗೆ ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ಬೀಳುತ್ತೆ. ಇದು ಕಾಂಬಿನೇಷನ್ ಹಿಂಗೈತೆ.
ಬ್ಯಾಡ್ಸ್ರಿ ಅದು. ನಿಂತ ಇಂಥದ್ದು ಐತಿ ನಿನ್ನ ಕಡೆ ಆಲ್ರೆಡಿ, ಮತ್ತು ಕಲರು ಅಷ್ಟಕ್ಕಷ್ಟು ಐತಿ. ಇಷ್ಟಕ್ಕೊಂದು ಸೀರೆ ಒಳಗೆ ಸರಿ ಯಾವ್ದು ಸೆಲೆಕ್ಟ್ ಮಾಡ್ಲು, ಯಾವ್ದು ಚಾಯ್ಸ್ ಮಾಡ್ಲು ಗೆಸ್ ಮಾಡ್ರಿ.
ನಮ್ಮ ಶಾಪಿಂಗ್ ಆಯ್ತು. ಇನ್ನು ಪಟ್ ಅಂತ ಮನೆಗೆ ಹೋಗ್ಬೇಕು ಅಂದ್ರೆ ನೋಡ್ರಿ ಇಲ್ಲಿ ಏನ್ ಪರಿ ಜೋರ್ ಅಂದ್ರೆ ಜೋರ್ ಮಳಿ ಸ್ಟಾರ್ಟ್ ಆಗೈತಿ. ಆ್ಯಕ್ಚುಲಿ ಎರಡು ದಿನ ಫುಲ್ ಖಡಕ್ ಬಿಸಿಲು ಬಿದ್ದಿತ್ತು. ಇನ್ನೇನು ಮಳಿ ಹೋದಂಗನ ಅನ್ಸಾಕತ್ತಿತ್ತು. ಮತ್ತ್ ಶೆಕಿ ಭಾಳ ಕೆಟ್ಟ ಆಗಾಕತ್ತಿತ್ತು. ಮೇ ಬಿ ಇಷ್ಟು ಜೋರ್ ಮಳಿ ಬೀಳುದೈತ ನನ್ನ ಇಷ್ಟ ಶೆಕಿ ಆಗತ್ತಿತ್ತು. ಇನ್ನು ಈ ಮಳಿ ನಿಂದ್ರೋತನ ಇಲ್ಲೇ ನಿಂದಿರ್ಬೇಕು. ಯಾಕಂದ್ರೆ ನಾವು ಕಾರ್ನು ಭಾಳ ಕೆಟ್ಟ ದೂರ ಪಾರ್ಕಿಂಗ್ ಮಾಡಿ ಬಂದೀವಿ, ಛತ್ರಿನೂ ತಂದಿಲ್ಲ. ಹಿಂಗ ಹೋದ್ವಿ ಅಂದ್ರೆ ಭಾಳ ಕೆಟ್ಟ ತೋರ್ಸ್ಕೋತೀವಿ. ಆಕಿ ದೊಡ್ಡ ರೀ ದೊಡ್ಡದ್ ಬೇಕಂದಾಳ.
ನೀವು ಗಾಡಿ ಹೋದ ಬೈಕ್
ಅದ್ರಕಿಂತ ದೊಡ್ಡದ್ ಸಿಗ, ಅದ್ರಕಿಂತ ದೊಡ್ಡದ್ ಬರಂಗಿಲ್ಲನ? ಅಷ್ಟೇನ?
ದೊಡ್ಡದಂದ್ರ ಇಂಥವ
ಇಷ್ಟ ದೊಡ್ಡ ಬರ್ತಾವ ನೀವು? ಇದ
ಅದೆಲ್ಲ ಮತ್ತೆ ಅಲ್ಲಿ ಇಲ್ಲಿ ಅದಾವಲ್ಲ, ಮತ್ತೆ ಇವ ಅವ. ಇವು ಇದೆ ಅಲ್ರಿ,
ಇಲ್ಲ ದೊಡ್ಡದಾವೇನೋ ಏನ ಹಂಗ ಚುಚ್ಚಾರಣ ನಂಗ ಅನ್ಸಾತತಿ.
ಸೇಮ್ ಅದಾವಳ.
ನಾಳೆ ಇಂಡಿಪೆಂಡೆನ್ಸ್ ಡೇ, ಸಾನು ಫ್ಲಾಗ್ ತಗೊಂಬರತ್ ಹೇಳಾಳು ಸ್ಕೂಲಿಗೆ ಒಯ್ಯಾಕ.
ಜೈ ಹಿಂದ್.
ಏ ಇನ್ನೊಂದ್ ಸ್ವಲ್ಪ ಕಡ್ಡಿ ಉದ್ದಿದ್ದಿದ್ದಿಲ್ಲೇನ?
ಏಕೆ ಇಸೆ ಬಡಾಯ ಥೋಡಾ ಮೋಟಾ ದಮ್ ತಗೋ ಅದಾವ.
ಇನ್ನೊಂದ್ ಸ್ವಲ್ಪ ದೊಡ್ಡದೈತ್ ನೋಡ್. ಅವ್ವ ಇದಷ್ಟ್ ದೊಡ್ಡದೈತ.
ಮನಿ ಮೇಲೆ ಹಚ್ಚೋಣ ನಾವು. ಹಾ, ಇದು ದೊಡ್ಡದೈತಿ ನೋಡ್ರಿ.
ಹಂಗಲ್ಲ, ಕಡ್ಡಿ ಕಡ್ಡಿ ಉದ್ದದ್ ಕೇಳದನ ಇಷ್ಟ ಬರುದು.
ಕಡ್ಡಿ ಇಟ್ಟ ಬರುದ್ಲ?
ಆಯ್ತ, ಅದ ಕರೆಕ್ಟ್ ಐತಡ್ರಿ. ಭಾಳ ಅಷ್ಟ ಆಕಿಗೆ ಹ್ಯಾಂಡಲ್ ಆಗ್ಬೇಕಲ್ಲ.
ಇಲ್ಲ, ಇದು ಕರೆಕ್ಟ್ ದೊಡ್ಡದೈತಿ ತಗೊಂಡು. ಏಕ ಮತ್ತೆ ಇಲ್ಲಿ ಹಾಕೋಕ್ ಬಂದ
ಹಾ, ಹಾಕೊಳಕ್ ಒಂದ್ ಬ್ಯಾಚ್.
ಯಾವ
ಇದಿತ್ತು ತಗೋರ್ಲ, ಕೈಯಾಗ ಹಾಕೊಳ್ದ.
ಸಾನುಗ್ ಬೇಕಾ?
ಹಾ, ಕೈಯಾಗ ಹಾಕೊಳ್ತವ್ರ.
ಏಕ್ ಮಿನಿಟ್.
ಕೈಯಾಗ ಹಾಕೊಳ್ದಂದ ಮತ್ತ ಬ್ಯಾಚ್ ಒಂದ ಸಾಕ್.
ಇದಿರ್ಲೇನ್ ಬ್ಯಾಚ್?
ಇಲ್ಲ, ಅದು ಬರೇ ಗೋಲ್ ತಗೋರಿ.
ಇದು ಬರೇ
ಬರೇ ರೌಂಡ್ ಇರ್ತತ್ಲಾ.
ಇದು
ಹಾ, ಬರೇ ರೌಂಡ್ ಇಲ್ಲಾದ್ರ ಅವ್ ಸಣ್ಣನು ಚಂದ ಕಾಣ್ತಾವ.
ಇಲ್ಲ, ಇದು ರೌಂಡ್ ಇರ್ಲ, ರೌಂಡ್ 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 ಇರ್ಲಿ, ರೌಂಡ್.
ಹಾ ಹಾ,
ಇವತ್ ಕರ್ನ ಮಳಿ ಸರ್ಪ್ರೈಸ್ ಕೊಡ್ತಾ, ಏನು ಬಿಸಿಲ್ ಬಿಸಿಲ್ ಅನ್ಕೋತ.
ಮತ್ತೇನೈತಿ? ಬಿಸಿಲೈತಿ, ಪಟ್ಟತ್ ಹೋಗಿ ಪಟ್ಟತ್ ಬರುನು ಅಂದ್ರ ಫುಲ್ ಜೋರ್ದಾರ್ ಮಳಿ ಹತ್ತೈತಿ. ಸುಮ್ನ ಮಳ್ಯಾಗ ಸಿಕ್ಕೊಂಡ್ವಿ.
ಏ ಅಲ್ಲೊಂದ್ ಸ್ವಲ್ಪ ಎ ಟಿ ಎಮ್ ಅಷ್ಟು ಹೋಗೋದೈತ.
ಎಲ್ಲೈತಿ ಎ ಟಿ ಎಂ ಅಲ್ಲಿ? ವರಮಹಾಲಕ್ಷ್ಮಿ ಹಬ್ಬಕ್ಕಾಗಿ ಸೀರೆ ಶಾಪಿಂಗು ಆಯ್ತು. ಮತ್ತ ಆಕ್ಚುಲಿ ಸಾನುಗ ಫ್ಲಾಗ್ ಅದು ತಗೊಂಡಿವಿ. ನಾಳೆ fifteenth August Independence Day. So actually ಏನಾಗೈತಿ ಅಂದ್ರ ನಾಳೆ ಸಾನುಗಳ ಸ್ಕೂಲ್ ಒಳಗ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ಇರ್ತೈತಿ. ಮತ್ತ ಆಕಿಗ್ ಕಳಿಸ್ಬೇಕು. ಮತ್ತ ಆಕಿಗೂ ಆಕ್ಚುಲಿ ಬಾಳ ಎಕ್ಸೈಟ್ಮೆಂಟ್ ಐತಿ ಸ್ಕೂಲಿಗೆ ಹೋಗುದ. ಬಟ್ ಈಗ ಮತ್ತ ಆಕಿಗ್ ಫೀವರ್ ಬಂದಾವು. ನಾನು ಬರ್ಬೇಕಾದ್ರ ಆಕಿಗ್ ಔಷಧ ಹಾಕಿನ ಬಂದೇನಿ. ಸೊ ಈಗ ನಾಳಿನ ತನಕ ಆರಾಮ್ ಇದ್ಲು ಅಂದ್ರ ಕಳ್ಸುದೈತಿ. ಇನ್ನ ಭಾಳ ಫೀವರ್ ಇತ್ತು ಅಂದ್ರ ಮೇ ಬಿ ನಾಳಿಂದು ಕ್ಯಾನ್ಸಲ್ ಆಗ್ತೈತಿ. ಬಟ್ ಸೇಫರ್ ಸೈಡ್ ಆಕಿ ಫ್ಲಾಗ್ ಬೇಡಾಳು, ಆಕಿ ಫ್ಲಾಗ್ ತಗೊಂಡ್ ಆ ಸ್ಕೂಲಿಗೆ ಹೋಗುದೈತಿ ಅಂತ ಹೇಳಿ ತಗೊಂಡ್ ಬಂದೀವಿ. ಯಾಕಂದ್ರ ನಮ್ಮ ಮನಿ ಮೊದ್ಲ ಕೆಟ್ಟ ಭಾಳ ಕೆಟ್ಟ ದೂರ ಐತಿ, ಮತ್ ಲಾಸ್ಟ್ ಮೂಮೆಂಟ್ ಬೇಕು ಅಂದ್ರ ಸಿಗಂಗಿಲ್ಲ. ಹಿಂಗಾಗಿ ತಗೊಂಡ್ ಹೊಂಟಿವಿ. ನೋಡುನು, ಇನ್ ಆಕಿದ ಹೆಲ್ತ್ ಮೇಲೆ ಡಿಪೆಂಡ್ ಐತಿ, ಆಕಿ ನಾಳೆ ಸ್ಕೂಲಿಗೆ ಹೋಗುದ ಆಗ್ತೈತಿ ಏನ್ ಕ್ಯಾನ್ಸಲ್ ಆಗ್ತೈತಿ ಅಂತ.
ಬಹಳ ಜೋರ್ ಬಂದಾವು.
One zero five. ನಾ ಮನಿ ನಿನಗ ಔಷಧ ಹಾಕ್ ಹೋಗೇನಿ, ಮನಿಗ್ ಬರತ್ರೊಳಗ ನೀ ಆರಾಮಾಗಿರ್ತಿ. ಇಂಡಿಪೆಂಡೆನ್ಸ್ ಡೇದ ನಿನಗ ಫ್ಲಾಗ್, ಕೈಯಾಗಿನ್ ಬ್ಯಾಂಡ್, ಡ್ರೆಸ್ ಹಚ್ಕೊಳಕ್ ಬ್ಯಾಚ್, ನೀ ಫುಲ್ ಎಕ್ಸೈಟೆಡ್ ಇದ್ದತ್ ಎಲ್ಲಾ ತಗೊಂಬಂದೇನಿ.
ಫ್ಲ ಎಲ್ಲಾ ತಂದಿವ್ ಬ್ಯಾಚ್.
ನಾವು ಮನಿಗ್ ಬರತ್ರೊಳಗನ ಸಾನೂನ್ ಫೀವರ್ ಇನ್ನೂ ಜಾಸ್ತಿ ಆಗಿ ಒನ್ ಜೀರೋ ಫೈವ್ ಆಗೈತಿ. ಸೊ ಈಗ ಇಮಿಡಿಯೇಟ್ಲಿ ಸಾನೂನ್ ಕರ್ಕೊಂಡು ನಾವು ದವಾಖಾನಿಗ್ ಹೊಂಟಿವಿ ತೋರ್ಸ್ಕೊಂಡ್ ಬರಾಕ. ನಡಿಯ, ಈಗ ಡಾಕ್ಟರ್ ನಿಂಗೆ ಔಷಧ ಕೊಡ್ತಾರೋ, ಆರಾಮ್ ಆಗ್ತೈತಿ, ಟೆನ್ಷನ್ ತಗೋಬೇಡ.
ಮನಿಗ್ ಬಂದ ಜಸ್ಟ್ ಅನ್ನ ಹಾಲ ತಿಂದು ಔಷಧ ತಗೊಂಡ್ ಮಕ್ಕೊಂಬಿಟ್ರ ಮುಗೀತು.
ಔಷಧ ತಗೊಂಡ್
ಮತ್ತೇನ್ ಬೇಕು?
ಮತ್ತೇನ್ ತಿತ್ತಿ ಮತ್ತೇನ್ ತಿತ್ತಿ ಹೇಳ?
ಏನ್ ಬೇಕು?
ಹಸು ಇಲ್ಲ. ಮತ್ತ ಔಷಧ ತಗೊಳಕ್ ಒಂದ್ ಸ್ವಲ್ಪರ ಹೊಟ್ಟೆಗೆ ಏನಾರು ತಗೋಬೇಕಲ್ಲ. ಹಾಲ್ ಕುಡಿತಿ?
ಅದ್ ಮಾತ್ರ ಆಕಿನ್ ಫೇವ್ರೇಟ್ ಆಟ್ ನೋಡ್ದೆ. ಯಾವಾಗ್ಲೂ ಎಷ್ಟ್ ಆರಾಮಿಲ್ಲ ಅಂದ್ರು ಅದನ್ನ ಮಾತ್ರ ಮಡಿಕಿ ಮಡಿಚಿ.
ಎಷ್ಟು ಆರಾಮಿಲ್ಲ ಅಂದ್ರೂನು ಗಪ್ಚುಪ್ ಆಟ ಆಡಿ ಆಡ್ತಾನ ಅದ.
ಹ್ಮ್
ಟೆನ್ಷನ್ ತಗೋಬೇಡ, ಆರಾಮಾಗ್ತಿ, ಟೆನ್ಷನ್ ತಗೋಬೇಡ. ಈಗ ಹೋಗುನು, ತೋರ್ಸುನು, ಔಷಧ ಗುಳಿಗೆ ಕೊಡ್ತಾರ. ಓಕೆ. ಖರೆ ಇಷ್ಟಂಗಿನ್ ಜೋರ್ ಫೀವರ್ ಬಂದು ನಂಗೆ ಏನ್ ತಿಳಿವತ್ತ.
ಹಾಕೊಂಡಿ ಚಪ್ಪಲ್?
ಇರ್ಲಿ ಇರ್ಲಿ, ಚಪ್ಪಲಿ ಇರ್ಲಕ್ಕ ಬರ್ರಿ.
ಚಪ್ಪಲ್ ಇರ್ಲಿಲ್ಲ.
ಅಂದ್ರ ಅಲ್ಲೇ ಕಾರ್ ಒಳಗಿದ್ರು ಇರ್ಲಕ್ಕ.
ಹ್ಮ್ ನಮ್ದೇ ಐತ್ಲ.
ನಮ್ದು ಹೂಗ ಹೊಟ್ಟೆ ಹಿಂಗ ಇದನ್ ಮಾಡಕ್ ಬರುವತ್ತ, ಈಗ ಬ್ರೀದಿಂಗ್ ಮಾಡಕ್ ಬರುವತ್ತು.
ವಾಂತಿ ಆಗಕತ್ತೇನ್ರಿ?
ಹಾ, ವಾಂತಿ ಆಗಕತ್ತೈತಿ. ಎದ್ರ ಕಡೆ ಲಕ್ಷ ಕೊಡೋದ ತಿಳಿವತ್ತಿ ಈಗ ಆ್ಯಕ್ಚುಲಿ ನಾನು.
ವಾವ್,
ವರಮಹಾಲಕ್ಷ್ಮಿ ಹಬ್ಬ ಬಂದೈತಿ, ಅದ್ ಪೂಜೆ ಕಡೆ ಲಕ್ಷ ಕೊಡೋದು ಏನ್ ಸಾನುಗೊಂದು ಇಂಥ ಪರಿ ಊರಿಗೆ ಬಂದವು.
ಮಸ್ತ್ ಐತಲ್ಲ,
ಕಲರ್ ಕಾಂಬಿನೇಷನ್ ಹೆಂಗ ಅನಿಷ್ಟ?
ಚಂದ ಐತಿ, ಚಂದ. ಮತ್ತು ಸ್ವಲ್ಪ ಇಂಥವು ಕಲರ್ ಆಗಿಲ್ಲ ನಿನಗೆ ಎರಡು ಮೂರು.
ಇಲ್ಲ, ಇಂಥವೆಲ್ಲ ಕಲರ್ ಅದಾವ, ಇಂಥವು ಇಲ್ಲತ್ತರ ತೊಗೊಂಬಂದೇನೆ.
ಇಂಥದ್ದು ಒಂದೇ ಇಲ್ರಿ ಕಲರ್,
ನಿಂಗೆ ಹಂಗ ಅನ್ಸಾತತ್ ಇಂಥವು ಕಲರ್ ಐತತ್ತ.
ಟೋಟಲ್ ಬ್ಯಾರೆ ಐತಿ ಇದು.
ಈಗ ಮೊನ್ನೆ ಬ್ಲೌಸ್ ಹೊಲ್ಯಾಕ ವರ್ಕ್ ಮಾಡಕ್ಕೆ ಕೊಟ್ಟಿಲ್ಲ, ಅದ್ರದ್ದು ಕಲರ್ ಜವಳ ಪಾಸ್ ಇದ್ರದ್ದು ಆಗ್ತೈತೆ.
ಇಲ್ಲ, ಪೂರಾ ಪ್ಯಾರೆಟ್ ಗ್ರೀನ್ ಐತದ.
ಚಲೋ ಐತಲ್ಲ, ಮಸ್ತ್ ಐತಿ. ಇದೇನು ಪೈಠಣಿ ಅಂತಾರೆ ನೀ ಏನಂತಾರೆ ಇದಕ್ಕೆ?
ಪೈಠಣಿ ಏನಿಲ್ಲ, ಮಿಕ್ಸ್ ಏನವ art Art silk ಅಂದ್ರೆ ಒಂದು ಗತ್ಲೆ, ಒಂದು ಸ್ವಲ್ಪ ಪೇಪರ್ ಗತ್ಲೆ ಇರ್ತೈತಿ ಇದು ಹಿಂಗೆ, ಅಂದ್ರೆ ಖಡಕ್ ಇರ್ತೈತಿ.
art silk. ಹ್ಮ್ ಸ್ವಲ್ಪ ಖಡಕ್ ಇರ್ತೈತಿ, ಖಡಕ್ ಇರ್ತೈತಿ ಸ್ವಲ್ಪ.
ಪೇಪರ್ ಸಿಲ್ಕ್. ಹಾಂ,
ಸಿಲ್ಕ್ ಹೆಂಗೆ ಎಕ್ದಮ್ ಸಾಫ್ಟ್ ಇರ್ತೈತಲ್ಲ ಹಂಗಿರಂಗಿಲ್ಲ.
ಇಲ್ಲ, ಪೇಪರ್ ಸಿಲ್ಕ್ ಅಂದ್ರೆ ಕಡಕ ಇರ್ತೈತಿ.
ಹ್ಮ್
ಇದು ಚಲೋ ಐತ್ಲ ವರ್ಕ್ ಮಾಡಕ್ಕೆ.
ಹ್ಮ್
ಒಯ್ತೀನಿ ಇದನ್ನ ಪೀಸ್ <laughs> ಶ್ವೇತಾ ಕೊಡ್ತೀನಿ, ಶ್ವೇತಾ ಕೊಡ್ತೀನಿ ಹಾಕಕ್ಕೆ.
ಪೂಜೆ ಮಾಡಿ ದೇವಿಗೆ ಏರ್ಸಿ ಆಮೇಲೆ.
ಹ್ಞೂ, ಅದೇ ಮಸ್ತ್ ಐತಿ. ಇಲ್ಲೇನವ ಬೆಳಗಾವ್ದಾಗ ನೀವು ಕರ್ನಾಟಕದವರು ಸಿಲ್ಕ್ ಚಲೋ ಸಿಗ್ತಾವು.
ಸೊ ಇದು ಈ ರೀತಿ ಸೀರೆ ಐತಿ. ಮೇನ್ ಕಲರ್ ಇದು, ಬಾರ್ಡರ್ ಪಿಂಕ್. ಸ್ವಲ್ಪ ತೋರಿಸ್ತೀನಿ, ಯಾಕಂದ್ರೆ ಇನ್ನು ದೇವಿಗೆ ಉಡ್ಸೋದೈತಿ, ಪೂರಾ ಓಪನ್ ಮಾಡಂಗಿಲ್ಲ. ಇದು ಏನಂತಾರೆ ಇದಕ್ಕೆ, ಶರ್ಗಿನ ಬಾಲ ಶರಗಿದೆ.
ಸೆರಗ್ ಸೆರಗ್ ಅಂತ. ಹ್ಞೂ,
ಆಮೇಲೆ ಬ್ಲೌಸ್ ಪೀಸ್ ಈ ರೀತಿ ಗುಲಾಬಿ ಪ್ಲೇನ್ ಬರ್ತೈತಿ.
ಪ್ಲೇನ್ ಪ್ಲೇನ್
ಆಮೇಲೆ ಪೂರಾ ಸ್ಯಾರಿ ಏನೈತಲ್ಲ ಅದು ಈ ರೀತಿ ಬುಟ್ಟ ಡಿಸೈನ್ ಐತಿ. ಸೊ ಕಲರ್ ಕಾಂಬಿನೇಷನ್ ಆ್ಯಕ್ಚುಲಿ ನನಗೆ ಭಾಳ ಲೈಕ್ ಆಗೈತಿ.
ಇಲ್ಲ, ಚಲೋ ಐತಿ, ಚಂದ ಐತಿ.
ಕಲರ್ ಕಾಂಬಿನೇಷನ್ ನಂಗೆ ಎಕ್ದಮ್ ರಿಚ್ ಅನಿಸ್ತು, ಅದಕ್ಕೆ ನಾ ತೊಗೊಂಬ.
ಹೌದೌದು.
ಡಿಫ್ರೆಂಟ್ ಐತಿ ಮತ್ತು ಮೇನ್ ಅಂದ್ರೆ ಎಕ್ದಮ್.
ಹ್ಞೂ.
ನಾಳೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಸೀರೆ ಏರಿಸ್ಬೇಕು. ಜಸ್ಟ್ ದವಾಖಾನೆದಿಂದ ಬಂದ್ವಿ. ಆ್ಯಕ್ಚುಲಿ ನಾವು ಬರೋತ್ರೊಳಗನ ಸಣ್ಣ ಗುರಿ ಬಂದಿದ್ದು, ಹಿಂಗಾಗಿ ಸೀರೆ ತೋರಿಸೋದಾಗಿರ್ಲಿಲ್ಲ. ಹಿಂಗಾಗಿ ಸೀರೆನೂ ನಿಮಗೆ ತೋರ್ಸೇನಿ. ನಂಗೆ ಆ್ಯಕ್ಚುಲಿ ಕರೆ ಹೇಳೋದಂದ್ರೆ ಎದ್ರ ಕಡೆ ಲಕ್ಷ ಕೊಡೋದ ತಿಳಿಯುವತ್ತಾಗೈತಿ. ಈ ಕಡೆ ಮಗಳಿಗೆ ಉರಿ ಬಂದವು ಅತ್ತೇನು ಅಕ್ಕಿ ಕಡೆ ಲಕ್ಷ ಕೊಡೋದು, ಏನು ಈ ಕಡೆ ಹಬ್ಬ ಬಂದೈತಿ ಅಂತ ಅದ್ರ ತಯಾರಿ ಮಾಡೋದು ಏನೋ ತಿಳಿವಾತು. ಸೊ ಅಲ್ಲಿ ನೋಡ್ರಿ ಮಲ್ಕೊಂಡಾಳು. ಭಾಳ ಅಂದ್ರೆ ಭಾಳ ಜೋರು ಫೀವರ್ ಅದಾವು. ಗುಳಿಗೆ ಔಷಧ ಕೊಟ್ಟಾರು, ಅದನ್ನು ಹಾಕ್ರಿ ಇವತ್ತು ರಾತ್ರಿ ನೋಡ್ರಿ, ಆರಾಮ ಅನ್ನಿಸ್ಲಿಲ್ಲ ಅಂದ್ರೆ ನಾಳೆ ಬರ್ರಿ ಅಡ್ಮಿಟ್ ಮಾಡೋನು ಅಂತ ಹೇಳ್ಯಾರು. ಅಡ್ಮಿಟ್ ಮಾಡೋ ಪರಿಸ್ಥಿತಿಯರೇ ಬರಬಾರ್ದಂತ ನಮಗೈತಿ. ಬಟ್ ಅತ್ತ ಗುಳ್ಗಿಲಿನ ಕಡಿಮೆ ಆಗ್ಬೇಕತ್ತೈತಿ. ಬಟ್ ನೋಡೋಣ ಏನಾಗ್ತೈತಿ. ಭಾಳ ಅಂದ್ರೆ ಭಾಳ ಯಾಕೋ ಹಿಂಗೆ ಯಾಕೆ ಆತು ಅನ್ನೋದು ಗೊತ್ತಾಗವತ್ತು. ಒಮ್ಮಿಗ್ಲೆ ಇಷ್ಟ ಯಾಕೆ ಸಡನ್ನಾಗಿ ಉರಿ ಬಂದು ಅದು ಏನು ತಿಳಿವಾತು. ಭಾಳ ಒಮ್ಮಿಗ್ಲೆ ಇದನ್ನಾದ್ಲಲ್ಲ ಫುಲ್ ಇಲ್ಲಾದ್ರ ದಣಿಗೆ ಹೆಂಗೆ ರೀ ಮನೆ.
ಆಗ ಭಾಳ ಉರಿ ಇತ್ತು.
ಹಾಂ.
ಉರಿ ಭಾಳ ಇದ್ದು ರೀ ಆಗಲೇ.
ಅದೆಲ್ಲ ಯವ್ವ, ಹೊಡ್ಕೋತ ಹೊಡ್ಕೋತ ಬಂದೀವಿ. ನಿನ್ನ ಫೋನ್
ಔಷಧ ಹಾಕಿದ್ರು ಸುಖಿ ಉರಿ ಜೋರು, ಮೈ ಮುಟ್ಟಿದ್ರೆ ಹಂಚಿನ ಮೇಲೆ ಕೈ ಇಟ್ಟಂಗೆ ಆಕೈತ್ರಿ.
ಅದಕ್ಕೆ ನೀ ಫೋನ್ ಹಚ್ಚನ ಎಲ್ಲಿ?
ಅದಂದ್ರ ಅದ ಅದಕ್ಕೆ ಒಂದ್ ಗುಳಿಗೆ ಕೊಟ್ಟಾರೆ, ಆ ಗುಳಿಗೆ ತಗೊಂಡ.
ನಿಮ್ಗೆ ಅದಕ್ಕೆ ಸ್ವಲ್ಪ ಫೋನ್ ಮಾಡಿದರೆ ಮೇಲಿಂದ ಮೇಲೆ ಎರಡು ಸಲ ಲಘು ಬರ್ರಿ ಮತ್ತು ಆಕಿನ ತೋರಿಸ್ರತ್ತ.
ಹ್ಮ್.
ಅಲ್ಲಿ ಮಳಿ ಭಾಳ ಅಂದ್ರೆ ಭಾಳ. ಈ ಕಡೆ ಬಂದ್ರೆ ಮಳಿನೇ ಇರಲಿಲ್ಲ, ಆ ಕಡೆ ಎಷ್ಟು ಮಳಿ ಗೊತ್ತತನ. ಮಳಿ ಸಂಬಂಧ ಲೇಟ್ ಆತ್ ನಮಗೆ ಬರಾಕಿಲ್ಲ. ಅದ್ರ ಸೀರೆ ಬಿಟ್ರೆ ಏನೂ ತೊಗೊಂಡಿಲ್ಲ, ಎಲ್ಲೆಲ್ಲೂ ಒಂದು ತಳಗೆ ಇಳ್ದಿಲ್ಲ.
ಮತ್ತು ಅಷ್ಟು ಉರಿದ್ದು ಮಲ್ಕೊಲಿಲ್ರಿ ಆಕಿ, ಬರೇ ನೆಳಾಡ್ದು ಮಗ್ಳಕ್ಕಿಂತ
ನಾಳೆ ಹಾ.
ಆಕಿದ ಹೆಂಗೆ ಅದು ಗೊತ್ತತನ ಮಮ್ಮಿ, ಒಂದು ಆಕಿ ಊರಿಗೆ ಬಂದು ಅಂದ್ರೆ ಇವರು ನಾನು ಒಟ್ಟ ಸಮೀಪ ಬೇಕು ಆಕಿಗೆ, ಒಟ್ಟ ನಡೆಯಂಗಿಲ್ಲ ನಾವು ಆ ಕಡೆ ಈ ಕಡೆ
ಸರಿಸ್ಕೊಟ್ಟಿಲ್ಲ ಆಕೆ.
ಈಗ ನೋಡಿ ಹೆಂಗ್ ಮಕ್ಕೊಂಡ.
ಇದ್ದಿದ್ದು.
ಈಗ ಈಗ ಸ್ವಲ್ಪ ಜರ ನಿಂತೈತೆ ನೋಡ್ರಿ ಆಕಿಗೆ. ಅದೊಂದು ಗುಳಿಗೆ ಅಷ್ಟು ಹಾಕ್ಬಿಡ್ರಿ ನೀವು ಮತ್ತೆ ಬೇಗ.
ಸೊ ಹ್ಞೂ ಅದು ಆ ಇದು ಕರ್ಗಸಕ್ಕೆ ಇಟ್ಟೇನಿ, ಅದು ಕರ್ಗಿ ಕರಗಿದ ಕೂಡಲೇ ಕರಗೈತಿ ಹಾಕ್ತಾನೆ ಈಗ ಸದ್ಯ.
ಹ್ಮ್.
ಸೊ ಚಲೋ, ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗ್ಸಾಕತ್ತೀನಿ. ಹೋಪ್ ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೊಳತ್ತೀನಿ. ಎಷ್ಟಾಗೈತಿ?
ಒನ್ ಜೀರೋ ಫೋರ್ ಆಗೈತೆ ಸರಿ. ಹಾಕೋಣತ್ತದ.
ವಾರಿ.
ಉರಿ ಯಾಕೆ ನಿದ್ರವಲ್ಲ ಯಾರಿಗೆ ಗೊತ್ತು.
ನನಗೂ ಅದ ಟೆನ್ಷನ್ ಆಗತೈತಿ ಈಗ ಸದ್ಯ.
ಇಲ್ಲ, ಅಗಳಿ ಗುಳಿಗೆ ಇದ್ರದಲ್ರಿ, ಈಗಿಂದ ಈಗಿಂದ ಇದು ಇದ್ರದ್ದು.
ವಾಂತಿದಿತ್ತದ ಈಗಿಂದ ಅದ ಈ ಗುಳಿಗೆದ ಫುಲ್ ಜ್ವರದೈತೆ.
ಇದು ಜ್ವರದೈತ್ರಿ.
ಅಂದ್ರೆ ಇದನ್ನ ಹಾಕ್ರಿ ಹಿಡಿದು ನಿಂದ್ರಸ್ತೈತೆ ಅಂತ ಹೇಳ್ಯಾರ.
ಒಂದ್ ಇನ್ನೊಂದು ಹನಿ ನೀರ್ ಹಾಕ್ಬೇಕು.
ಇನ್ನೊಂದು ಸ್ವಲ್ಪ ನೀರು ಹಾಕ್ತಾನೆ, ಅದ ಕರ್ಗಸ್ತಾನೆ. ಸೊ ಚಲೋ, ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗ್ಸಾಕತ್ತೀನಿ. ಬಾಯ್ ಬಾಯ್.
ಚಲೋ, ಬಾಯ್ ಬಾಯ್.